ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. nimmastilla_bro YouTube channel ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಸ್ನ ನೀವು ನೋಡ್ತಾ ಇದ್ದೀರಾ, ಆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಬಹಳಷ್ಟು ಮಾಹಿತಿ ನಾವು ಹಾಕಿದೀವಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ, ನಿಮಗೆ ಅದು ಉಪಯುಕ್ತವಾಗಿರುತ್ತೆ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಒಂದು ಪ್ರೋತ್ಸಾಹ ನಮಗಿರ್ಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತೀವಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡೋದ ವಿಚಾರ ಏನು ಅಂದ್ರೆ, ಈ ಒಂದು ಶೀರ್ಷಿಕೆ ಕೊಟ್ಟಿದ್ದೀನಿ, ಪುನರ್ಜನ್ಮ, ರೀಇನ್ಕಾರ್ನೇಷನ್ ಅಂತ ಕರಿತೀವಿ. ಈ ಸಾಧಾರಣವಾಗಿ ಪುನರ್ಜನ್ಮ, ರೀಇನ್ಕಾರ್ನೇಷನ್ ಅಂದ ತಕ್ಷಣ ನಾವ್ ಯಾವ್ದೋ ತತ್ವಶಾಸ್ತ್ರನೋ ಇಲ್ಲ ಯಾವ್ದೋ ಪುರಾಣಗಳನ್ನ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ. ಇದು ಒಂದು ಚಲನಚಿತ್ರದ ಬಗ್ಗೆ ನಾನಿಲ್ಲಿ ಮಾತನಾಡಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮುಖ್ಯವಾಗಿ ಸಾಕ್ಷ್ಯ ಚಿತ್ರದ ಬಗ್ಗೆ. ಎರಡ್ ಸಾವಿರದ ಹದಿನಾಲ್ಕನೇ ವರ್ಷ ಆ, ಬೆಳಗಿನ ಜಾವ ನಾನು ಸುದ್ದಿ ಪತ್ರಿಕೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ಈ ಒಂದು ಸುದ್ದಿನ ನಾನು ಓದ್ತೀನಿ. ಇದು ಆದಂತ ಒಂದು ನೈಜ ಘಟನೆ ಅಂತಾನೆ ಅನ್ಕೊಳ್ಳಿ ನೀವು. ಆ, ಇಲ್ಲಿ tamilnadu ಇನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಾಗ ಆದಂತ ಒಂದು ಘಟನೆ ಇದು. ಆ ಒಂದು ಸುದ್ದಿ ಪತ್ರಿಕೆಯಲ್ಲಿ ಓದ್ಬೇಕಾದ್ರೆ ಒಂದು ಅಂಕಣದ ಒಂದು ಬರಹ ಇರುತ್ತೆ, ಅದನ್ನ ನೋಡ್ತೀನಿ. ಅದರಲ್ಲಿ ಖ್ಯಾತ ಸಿನಿಮಾ, ಬಾಲಿವುಡ್ನ ಸಿನಿಮಾ ತಾರೆ ಯಾರು ಅಂದ್ರೆ aamirkhan. ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಬಹಳ ಅತ್ಯುತ್ತಮ ಚಲನಚಿತ್ರಗಳನ್ನೆಲ್ಲ ನೀಡಿದಂತಹ ನಟ aamirkhan ರ ಒಂದು ಇಂಟರ್ವ್ಯೂ, ಒಂದು ಸಂದರ್ಶನ ನಾನು ನೋಡಿದೆ, ಓದ್ದೆ. ಆ ಒಂದು ಸಂದರ್ಶನದಲ್ಲಿ ಅವ್ರು ಹೇಳುವಂತ ವಿಚಾರ ಏನಂದ್ರೆ, ಆ ಒಂದು ವರ್ಷದಲ್ಲಿ ಅವರು ನೋಡಿದಂತ ಚಲನಚಿತ್ರದ ಬಗ್ಗೆ ಆ ಒಂದು ಸಂದರ್ಶನದಲ್ಲಿತ್ತು. ಆ ಸಂದರ್ಶನದಲ್ಲಿ ಅವ್ರು ಏನ್ ಹೇಳ್ತಾರೆ, ನನಗೆ ಆ, ತುಂಬಾ ಆಳವಾಗಿ ಆ, ಒಂದು ಒಂದು ರೀತಿ ಆಳವಾಗಿ ನನಗೆ ಅಟ್ರಾಕ್ಟ್ ಆದಂತ ಒಂದು ಸಿನಿಮಾ ಯಾವುದು ಅಂತಂದ್ರೆ ಸರ್ಚಿಂಗ್ ಫಾರ್ ಶುಗರ್ ಮ್ಯಾನ್ ಅನ್ನುವಂಥ ಒಂದು ಚಲನಚಿತ್ರ ಅಂತ ಹೇಳ್ತಾರೆ. ಈ ಒಂದು ಟೈಟಲೇ ವ್ಯತ್ಯಾಸವಾಗಿದೆಯಲ್ವಾ, searching for sugar man. Searching ಅಂದ್ರೆ ಹುಡುಕಾಟ, ಶುಗರ್ ಮ್ಯಾನ್ ಅಂದ್ರೆ ಯಾರು, ಈ ರೀತಿ ಒಂದು ಒಂದು ಪ್ರಶ್ನೆ ನಮ್ಮಲ್ಲಿ ಕಾಡುತ್ತೆ. ಅದು ಅತ್ಯುತ್ತಮವಾದಂತ ಒಂದು ಸಾಕ್ಷ್ಯಚಿತ್ರ ಅಂತ ಅವ್ರು ಹೇಳ್ತಾರೆ, ಅವರಿಗೆ ಹಿಡಿಸಿದಂತ ಒಂದು ಸಾಕ್ಷ್ಯಚಿತ್ರ ಅಂತ. ತದನಂತರದಲ್ಲಿ ನಾನು ಸರಿ ಅದನ್ನ ಹೆಂಗಾರ ಮಾಡಿ ನೋಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅದನ್ನ ನೋಡಕ್ಕೆ ಮುಂದಾದೆ. ನಾನು ಯಾಕೆ ಈ ಪುನರ್ಜನ್ಮ ರೀಇನ್ಕಾರ್ನೇಷನ್ ಹೇಳ್ತೀನಿ ಅಂದ್ರೆ, ಈ ಈ ಚಲನಚಿತ್ರ ಆ ಒಂದು ಒಂದೇ ಒಂದು ಪದದಲ್ಲಿ ನಾವು ಫಿಟ್ ಮಾಡೋದಾದ್ರೆ ಈ ಒಂದು ಪದ ಫಿಟ್ ಆಗುತ್ತೆ ಅಂತ ಹೇಳ್ಬೋದು, ಪುನರ್ಜನ್ಮ ಅಥವಾ ರೀಇನ್ಕಾರ್ನೇಷನ್ ಅಂತ ಹೇಳಿ. ಏನಿದು ಅಂತಂದ್ರೆ, ಯಾರು ಈ ಶುಗರ್ ಮ್ಯಾನ್, ಯಾರು ಈತ? ಆ ನೀವು ಚಲನಚಿತ್ರನ ನೀವು ನೋಡ್ತೀರಾ ಅಥವಾ ಆ ಒಂದು ಫೋಟೋಸ್ನ ನೋಡಿದ್ರೆ, ನೀವು ಆ ಒಂದು ಸಾಕ್ಷ್ಯಚಿತ್ರದ ಏನಿದೆ ಆ ಫೋಟೋಸ್ನ ನೀವು ನೋಡೋದಾದ್ರೆ, ಗೂಗಲ್ ನಲ್ಲಿ ಹೋಗಿ ನೀವು ಹುಡುಕೋದಾದ್ರೆ ಕೂಡ ಆ ಒಂದು ಬ್ಯಾನರು ಪೋಸ್ಟರ್ ನೀವು ನೋಡಿದಾಗ ಗಮನಿಸಿದಾಗ ಒಬ್ಬ ವ್ಯಕ್ತಿ ಕಪ್ಪು ಶರ್ಟು ಕಪ್ಪು ಪ್ಯಾಂಟ್ ಹಾಕೊಂಡು ಕಪ್ಪು ಕನ್ನಡಕ ಹಾಕೊಂಡು ಉದ್ದನೆಯ ಕೂದಲು ಬಿಡ್ಕೊಂಡು ಕೈಯಲ್ಲಿ ಗಿಟಾರ್ ಹಿಡ್ಕೊಂಡು ನಡೀತಾ ಇರುವಂತ ಒಂದು ಫೋಟೋ ನಿಮಗೆ ಸಿಗುತ್ತೆ. ಯಾರು ಈತ, ಈತನ ಹಿನ್ನೆಲೆ ಏನು, ಯಾಕೆ ಈತನ ಕುರಿತಾಗಿ ಸಾಕ್ಷ್ಯಚಿತ್ರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈತ ಎಲ್ಲಿಂದ ಹುಟ್ಟಿದಾನೆ, ಹೆಂಗ್ ಬಂದ, ಏನು ಅನ್ನೋದನ್ನ ಏನಾಗುತ್ತೆ ಅಂದ್ರೆ, ಇಬ್ರು ಸೌತ್ ಆಫ್ರಿಕಾದಲ್ಲಿ ಇರುವಂತವ್ರು ಏನ್ ಮಾಡ್ತಾರೆ, ಈತನನ್ನ ಟ್ರೇಸ್ ಔಟ್ ಮಾಡಬೇಕು. ಯಾಕೆಂದ್ರೆ ಈತ ಹಲವಾರು ಆಲ್ಬಮ್ಗಳನ್ನ, music ಆಲ್ಬಮ್ಗಳನ್ನ ಹೊರಗೆ ತಂದಿರ್ತಾನೆ. ಅರವತ್ತು ಎಪ್ಪತ್ತರ ಒಂದು ಕಾಲಘಟ್ಟದಲ್ಲಿ ಈತ ಬಹಳಷ್ಟು ಆ ಒಂದು ದಶಕದಲ್ಲಿ ಬಹಳಷ್ಟು music ನಲ್ಲಿ ತನ್ನ ತಾನು ತೊಡಗಿಸ್ಕೊಂಡು ಹಲವಾರು ಅತ್ಯುತ್ತಮವಾದಂತಹ music ಅನ್ನ, ಅಂದ್ರೆ ಹಾಡುಗಳನ್ನ ಆತ ರೆಕಾರ್ಡ್ ಮಾಡಿ ಅದನ್ನ ಜನರಿಗೆ ಒಂದು ರಸದೌತಣದ ರೀತಿಯಲ್ಲಿ ನೀಡಿರ್ತಾನೆ. ಈತ ಎಲ್ಲಾ ಕಡೆ ಒಂದು ಕ್ಲಬ್ಗಳಲ್ಲಾಗಿರ್ಲಿ, ಈಗ ಅಮೆರಿಕ ಅಂತ ಆದ ತಕ್ಷಣ ನಮಗೆ ಗೊತ್ತಾಗುವಂತ ವಿಷಯ ಅಂದ್ರೆ ಈ ಕ್ಲಬ್ಗಳಿರುತ್ತೆ, ಈ ರೆಸ್ಟೋರೆಂಟ್ಸ್ಗಳಿರ್ತವೆ, ಅಲ್ಲೆಲ್ಲ ಹೋಗ್ಬಿಟ್ಟು ಈ ಕಲಾವಿದರು ಏನ್ ಮಾಡ್ತಾರೆ, ಅಲ್ಲಿ ಸಂಗೀತವನ್ನ ನುಡಿಸುವಂತ ಒಂದು ಸ್ವಭಾವ ಇದೆ. ಈಗಲೂ ಕೂಡ ಕೆಲವು ಬಾರಿ ನಾವು ನೋಡ್ತಾ ಇದ್ರೆ ಕೆಲವೊಂದು ಪಾಶ್ಚಾತ್ಯ ನಗರಗಳಲ್ಲಿ ನಾವು ಈ ರೀತಿ ಮ್ಯೂಸಿಷಿಯನ್ಸ್ ಬಂದು ಪರ್ಫಾರ್ಮ್ ಮಾಡೋದೆಲ್ಲ ನಾವು ನೋಡಿರ್ತೀವಿ. ಹಾಗೆ ದೊಡ್ಡ ದೊಡ್ಡ ಒಂದು ಕಾನ್ಸರ್ಟ್ಗಳು ನಡೆಯೋದನ್ನ ಸಹ ನಾವು ಗಮನಿಸಿರ್ತೀವಿ. ವಿದೇಶಗಳಲ್ಲಾಗಿರ್ಲಿ, ಇಲ್ಲ ನಮ್ಮ ದೇಶದಲ್ಲೂ ಸಹ ಪ್ರಸಿದ್ಧವಾದಂತಹ ಸಂಧಿ ಸಂದ ಒಂದು ಸಂಗೀತ ನಿರ್ದೇಶಕರು ಯಾರಿರ್ತಾರೋ ಅವ್ರು ಬಂದ್ಬಿಟ್ಟು ಒಂದು ದೊಡ್ಡ ಒಂದು ಸ್ಟೇಡಿಯಂನಲ್ಲೆಲ್ಲ ಹೋಗಿ music ಫೆಸ್ಟಿವಲ್ ಎಲ್ಲ ಮಾಡೋದೆಲ್ಲ ನಾವು ನೋಡಿರ್ತೀವಲ್ಲ. ಆ ತರ ಈತ ಏನಂದ್ರೆ ಈತನ ಒಂದು ಹುಡುಕಾಟಕ್ಕೋಸ್ಕರ ಇವ್ರು ಹೋಗ್ತಾರೆ. ಇವ್ರು ಯಾವಾಗ ಹುಡುಕಾಟಕ್ಕೆ ಹೋಗ್ತಾರೆ ಅಂದ್ರೆ ಒಂದು ನಾಲ್ಕು ದಶಕದ ಬಳಿಕ ಈ ಸೌತ್ ಆಫ್ರಿಕಾದ ಜನರು ಹೋಗ್ತಾರೆ. ಕಾರಣ ಯಾಕೆ ಇಬ್ರು ಹೋಗಿ ಹುಡುಕಾಟ ಹುಡುಕಾಟಕ್ಕೆ ಹೋಗ್ತಾರೆ ಅಂದ್ರೆ, ಆತನ ಒಂದು ಸಂಗೀತ ಏನಿದೆ, ಆತನ ಒಂದು ಸಂಗೀತ ತೊಂಬತ್ತರ ದಶಕದಲ್ಲಿ, ಆ ಎಂಬತ್ತು ಮತ್ತೆ ತೊಂಬತ್ತರ ದಶಕದಲ್ಲಿ ಆತ ರಚಿಸಿದಂತಹ ಒಂದು ಆಲ್ಬಮ್ ಇರುತ್ತೆ, ಕೋಲ್ಡ್ ಫ್ಯಾಕ್ಟ್ ಅಂತ ಹೇಳಿ ಆ ಆಲ್ಬಮ್ ಹೆಸರು. ಆ ಆಲ್ಬಮ್ ಅಲ್ಲಿ ಬರುವಂತಹ ಹಾಡುಗಳನ್ನ ಬಹಳಷ್ಟು ಜನ ಯುವಕರು, ಯೂತ್ಸ್ ಅಂತ ನಾವು ಕರೆಯಲ್ಪಡುವಂತಹ ದಕ್ಷಿಣ ಆಫ್ರಿಕಾದ ಯುವಕರೆಲ್ಲರೂ ಏನ್ ಮಾಡ್ತಾರೆ, ಅದನ್ನ ಕೇಳ್ಕೊಂಡು ಅದರಿಂದ ಪ್ರಭಾವಕ್ಕೆ ಒಳಪಟ್ಟು ಹೋರಾಟದಲ್ಲಿ ತೊಡಗಿಸ್ಕೊಂತಾರೆ. ಆ ಹೋರಾಟದ ಮುಖೇನ ದಕ್ಷಿಣ ಆಫ್ರಿಕಾಗೆ ಸ್ವಾತಂತ್ರ್ಯ ಸಿಗುತ್ತೆ ಅನ್ನುವಂಥ ವಿಚಾರ. ಏನಿದು, ಯಾರು ಈತ ಅಂತ ಹೇಳಿ ಇವ್ರು ಟ್ರೇಸ್ ಔಟ್ ಮಾಡಬೇಕು, ಆತನನ್ನ ಭೇಟಿ ಆಗ್ಬೇಕು ಅಂತ ನೋಡಿದಾಗ ಬಹಳಷ್ಟು ಜನರ ಹತ್ರ ಹೋಗಿ ಭೇಟಿ ಮಾಡ್ತಾರೆ. ಅಂದ್ರೆ ಈತನ ಒಂದು ಹಿನ್ನೆಲೆನ ತಿಳ್ಕೊಳಕ್ಕೆ ಅಂತೇಳಿ ಬಹಳಷ್ಟು ಮಂದಿ ಹೇಳೋದೇನು ಅಂತಂದ್ರೆ, ಆತ ಯಾವ್ದೋ ಒಂದು ರೀತಿ ಬೆಂಕಿ ಅವಘಡದಲ್ಲಿ ಸಾವನ್ನಪ್ತಾನೆ, ಒಂದು ಸ್ಟೇಜ್ ಅಲ್ಲೇ ಒಂದು ಪರ್ಫಾರ್ಮ್ ಮಾಡ್ತಾ ಇರ್ಬೇಕಾರೆ ಬೆಂಕಿ ಆಹುತಿ ಆಗ್ಬಿಡುತ್ತೆ, ಆ ಬೆಂಕಿಯಲ್ಲಿ ಆತ ಸಾವನ್ನಪ್ತಾನೆ ಅನ್ನುವಂಥ ವಿಚಾರ. ಮತ್ತೆ ಇನ್ನು ಕೆಲವರು ಆತ ಫೀಲ್ಡ್ ಅಲ್ಲಿ ಇಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ಅವನು music ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರ. ಮತ್ತೆ ಆತ ಬಹಳ ಪ್ರಸಿದ್ಧವಾದಂತಹ music ಸಾಮ್ರಾಟರು ಅಂತಾನೆ ಕರೆಯಲ್ಪಡುವಂತ ಅರವತ್ತು ಎಪ್ಪತ್ತು ದಶಕದಲ್ಲಿ ಅಮೆರಿಕದಲ್ಲಿ ವಿಶೇಷವಾಗಿ ಬಾಬ್ ಡಿಲನ್ ಅಂತ ಖ್ಯಾತ ಮ್ಯೂಸಿಷಿಯನ್ ಇದ್ರು. ಅವರ ಒಂದು music ಏನಿದೆ ಆ ರೀತಿ ಒಂದು ರೀತಿ ಅವರಿಗೆ ಪೈಪೋಟಿಯಾಗಿ ಈತನ ಸಂಗೀತ ಇತ್ತು ಅನ್ನುವಂಥ ವಿಚಾರದ ಬಗ್ಗೆ ಉಲ್ಲೇಖಗಳು ಬರುತ್ತೆ. ಹಲವಾರು ರೆಸ್ಟೋರೆಂಟ್ಸ್ಗಳಿಗೆ, ಕ್ಲಬ್ಗಳಿಗೆಲ್ಲ ಹೋದಾಗ ಅಲ್ಲಿರುವಂತವರು ಸಹ ಈತನ ಬಗ್ಗೆ ತಮ್ಮ ನೆನಪುಗಳನ್ನ ಹಂಚ್ಕೊಂತಾರೆ. ಈ ತರ ಎಲ್ಲಾ ವಿಷಯಗಳನ್ನೆಲ್ಲ ಹೇಳ್ತಾ ಹೋಗ್ತಾ ಇದ್ದಾಗ ಇವರಿಗೆ ಆತನನ್ನು ನೋಡ್ಬೇಕು, ಆತನನ್ನ ಆತನ ಬಗ್ಗೆ ಏನಾರು ಒಂದು ಮಾಹಿತಿ ಸಿಗುತ್ತೆ, ಎಲ್ಲಾರು ಒಂದ್ ಕಡೆ ಕುರುಹು ಸಿಗುತ್ತೆ. ಯಾಕಂದ್ರೆ ನಾಲ್ಕು ದಶಕ ಆಗಿದೆ, ಹೇಗಿರ್ತಾನೆ ಅನ್ನೋದು ಗೊತ್ತಿಲ್ಲ, ಯಾವ ರೀತಿಯಲ್ಲಿ ಅವನು ಇರಬಹುದು, ಆ ಆ ತರ ಬಹಳಷ್ಟು ಯೋಚನೆಗಳನ್ನೆಲ್ಲ ಮಾಡ್ತಾ ಇದ್ದಾಗ ಒಂದ್ ಕಡೆ ಅವರಿಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಏನಂದ್ರೆ ಆತನ ಮಗಳ ಒಂದು ಕಾಂಟ್ಯಾಕ್ಟ್ ಅವರಿಗೆ ಸಿಗುತ್ತೆ. ಆತನ ಮಗಳ ಕಾಂಟ್ಯಾಕ್ಟ್ ಸಿಕ್ಕಿದಾಗ ಆತ ಎಲ್ಲಿದ್ದಾನೆ ಏನು ಎಂತ ಅಂತೆಲ್ಲ ಕೇಳ್ಬೇಕಾದ್ರೆ ಆವಾಗ ಆ ಹುಡುಗಿ ಹೇಳ್ತಾಳೆ, ಅವಳ ಮಗಳು ಹೇಳ್ತಾರೆ, ಆತನ ಮಗಳು, ಈ ರೀತಿ ನಮ್ಮ ತಂದೆ ಈ ತರ ಸಂಗೀತದಲ್ಲಿ ಬಹಳ ತೊಡಗಿಸ್ಕೊಂಡಿದ್ರು ಆ ಒಂದು ಅರವತ್ತು ಎಪ್ಪತ್ತರ ದಶಕದಲ್ಲಿ. ಅವರು ಅಮೆರಿಕದಲ್ಲಿ detroit ಅನ್ನುವಂಥ ನಗರದಲ್ಲಿ ವಾಸ ಮಾಡ್ತಾ ಇದ್ರು. ಅವರು ಒಂದು ಸಾಧಾರಣವಾಗಿ ಒಂದು ಕನ್ಸ್ಟ್ರಕ್ಷನ್ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ದಿನಗೂಲಿಗೆ ಅಂತಾನೆ ಅವ್ರು ಹೋಗಿ ಕೆಲಸಗಳನ್ನೆಲ್ಲ ಮಾಡ್ಬೇಕಾದ್ರೆ ಬಿಡುವಿನ ಸಮಯದಲ್ಲಿ ಸಂಗೀತದಲ್ಲಿ ತೊಡಗಿಸ್ಕೊಂಡಿದ್ರು ಅನ್ನೋ ವಿಚಾರನ ಹೇಳ್ತಾರೆ. ಅದು ಹೇಳಿದ ಬಳಿಕ ಇವ್ರಿಗಿನ್ನೂ ಒಂಥರ ಆಸಕ್ತಿ ಮೂಡ್ತಾ ಹೋಗುತ್ತೆ, ಅವ್ರು ನೋಡ್ಬೇಕು, ಭೇಟಿ ಆಗ್ಬೇಕು ಅಂತ. ಅವಾಗ ಮೊದಲ ಬಾರಿಗೆ ಅವ್ರನ್ನ ಭೇಟಿ ಆಗ್ತಾರೆ. ಅದನ್ನ ಈ ಒಂದು ಸಾಕ್ಷ್ಯಚಿತ್ರದಲ್ಲಿ ತೋರಿಸಲಾಗತ್ತೆ. ಅದ್ ಹೇಗೆ ಅಂದ್ರೆ ನಿಮ್ಗೆ ಆ ಸಾಕ್ಷ್ಯಚಿತ್ರ ಹೋಗ್ತಾ ಇದ್ದಾಗ ಒಂದ್ ರೀತಿ ಹುಡುಕಾಟ ಅಂತಾನೆ ಅನ್ಸುತ್ತೆ ನಿಮಗೆ. ಆ ನೋಡ್ತಾ ಹೋದಂಗು ಯಾರು ಈತ, ಈತನ ಹಿನ್ನೆಲೆ ಏನು, ಹೇಗಿರ್ಬೋದು, ಈ ರೀತಿಯೇ ಚರ್ಚೆಗಳನ್ನ ತಗೊಂಡು ಹೋದಾಗ ಸಡನ್ ಆಗಿ ಆತನ ಒಂದು ಪರಿಚಯ ಮಾಡ್ಬೇಕಾದ್ರೆ ಎಲ್ಲರಿಗೂ ಒಂದ್ ರೀತಿ ಹೇಗೆ ದಂಗಾಗುತ್ತೋ ಆ ತರ ಒಂದು ದಿಗ್ಭ್ರಮೆ ಆಗುತ್ತೆ ಅಂತಾರಲ್ವಾ, ಆ ರೀತಿ ಸಾಕ್ಷ್ಯಚಿತ್ರದ ಯಾರು ಈ ಪ್ರೊಡ್ಯೂಸರ್ಸ್ ಗಳೆಲ್ಲ ಹೋಗಿ ನೋಡ್ಬೇಕಾದ್ರೆ ಅವರಿಗೆ ದಿಗ್ಭ್ರಮೆ ಆಗುತ್ತೆ, ಆತ ಜೀವಂತವಾಗಿದ್ದಾನೆ ಅನ್ನುವಂಥ ಮಾಹಿತಿ ಗೊತ್ತಾಗುತ್ತೆ. ತದನಂತರ ಏನ್ ಮಾಡ್ತಾರೆ ಇವರೆಲ್ಲರೂ ಆತನನ್ನ ಸೌತ್ ಆಫ್ರಿಕಾಗೆ ಮತ್ತೆ ಕರ್ಕೊಂಡ್ಬಂದು ಒಂದು ದೊಡ್ಡ ಕಾನ್ಸರ್ಟ್ ಮಾಡ್ಬೇಕು ಅಂತೇಳಿ. ಯಾಕಂದ್ರೆ ಆತನ ಒಂದು ಪ್ರಭಾವ ಸೌತ್ ಆಫ್ರಿಕಾದಲ್ಲಿ ಎಷ್ಟಿದೆ ಅನ್ನೋದನ್ನ ಅವನಿಗೆ ಗೊತ್ತಿರಲ್ಲ ಖುದ್ದಾಗಿ. ಯಾರು ಈತ ಅಂತ ನಾವು ನೋಡಿದ್ರೆ ಆತನ ಹೆಸರು ಸಿಕ್ಸ್ಟೋ ರಾಡ್ರಿಗಸ್ ಅಂತೇಳಿ, S I X T O, Sixto Rodriguez ಅಂತೇಳಿ ಈತನ ಹೆಸರು. ಇವ್ರನ್ನ ಏನ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ ಸೌತ್ ಆಫ್ರಿಕಾ. ಕರ್ಕೊಂಡು ಹೋದಾಗ ಆ ಸಾಧಾರಣವಾಗಿ ಅಲ್ಲಿ ಕಾನ್ಸರ್ಟ್ ನೆಲ್ಲ ಕರೆದಾಗ ಜನರೆಲ್ಲ ಕಿಕ್ಕಿರಿತಾರೆ ಜನರು. ಯಾಕಂದ್ರೆ ಈತನ ನೋಡೇ ಬಹಳಷ್ಟು ವರ್ಷಗಳಾಗಿದೆ, ಅಂದ್ರೆ ಹಾಡುಗಳನ್ನ ಮಾತ್ರ ನೋಡಿದೀವಿ, ಕೇಳಿದೀವಿ, ಈತ ಸತ್ತೋಗಿದ್ದಾನೆ ಅನ್ನುವಂಥ ವಿಚಾರನೆಲ್ಲ ಹರಡಿಸಿದ್ರು, ಅಲ್ಲಿ ಸುದ್ದಿನ ಹಬ್ಸಿದ್ರು. ಆದ್ರಿಂದ ಈತ ಬರ್ತಾ ಇದ್ದಾನೆ ಈ ರೀತಿ ಒಂದು ಕಾನ್ಸರ್ಟ್ಗೆ, ಈತ ಇದ್ದಾನೆ ಜೀವಂತವಾದ ಒಬ್ಬ ಸಂಗೀತಗಾರ ಇವನು ಅನ್ನುವಂಥ ವಿಷಯ ಗೊತ್ತಾಗ್ತಿದ್ದಂಗೆ ಜನರೆಲ್ಲರೂ ಸಹ ಆ ಒಂದು ವೇದಿಕೆಯಲ್ಲಿ ಅವರೆಲ್ಲ ಉಪಸ್ಥಿತಿಗೋಸ್ಕರ ಅವರು ಕಾತುರದಿಂದ ಕಾಯ್ತಾ ಇರ್ತಾರೆ. ಅನೌನ್ಸ್ಮೆಂಟ್ ಮಾಡ್ತಾರೆ. ಅನೌನ್ಸ್ಮೆಂಟ್ ಮಾಡ್ಬೇಕಾದ್ರೆ ಸಹ ಜನರಿಗೆ ಇನ್ನೂ ನಂಬಿಕೆ ಇಲ್ಲ, ಈತನೇನ ಇವನೇನ ಅಲ್ವಾ, ಇವ್ರು ಸುಮ್ನೆ ಏನೋ ಫೇಕ್ ಆಗಿ ಯಾರನ್ನಾರು ಕರ್ಕೊಂಬಂದು ಹೇಳ್ತಾರೇನೋ ಅನ್ನುವಂಥ ಒಂದು ಇದ್ರಲ್ಲಿ ಇರ್ತಾರೆ. ಆಗ ಅವ್ರು ಅನೌನ್ಸ್ಮೆಂಟ್ ಮಾಡ್ತಾರೆ. ಮಾಡಾದ್ಮೇಲೆ ಆ ಒಬ್ಬ ತುಂಬಾ ಒಂದು ಲೀನಾದಂತ ತೆಳ್ಳನೆಯ ಮೈಕಟ್ಟು ಹೊಂದಂತ ವ್ಯಕ್ತಿ, ಕಪ್ಪು ಬಟ್ಟೆ ವಸ್ತ್ರವನ್ನ ಧರಿಸ್ಕೊಂಡು ಒಂದು ಕ್ಯಾಪ್ ಅನ್ನ ಧರಿಸ್ಕೊಂಡು ಆ ಒಂದು ವೇದಿಕೆ ಮೇಲೆ ಬರ್ತಾನೆ. ವೇದಿಕೆ ಮೇಲೆ ತನ್ನ ಕೈಯಲ್ಲಿ ಒಂದು ಗಿಟಾರ್ ಇಟ್ಕೊಂಡು ಬರ್ತಾನೆ. ಗಿಟಾರ್ ಅನ್ನು ಇಟ್ಕೊಂಡಾಗ ಆ ಹೋಲ್ ಆ ಸ್ಟೇಡಿಯಂ ಏನಿದೆ ಅಥವಾ ಒಂದು ಪೋಡಿಯಂ ಅಂತ ನಾವೇನ್ ಕರಿತೀವಿ, ಅಲ್ಲಿ ಇರುವಂತಹ ಎಲ್ಲಾ ಬೆಳಕುಗಳನ್ನು ಆಫ್ ಮಾಡಲಾಗತ್ತೆ. ಕತ್ಲೆಯಲ್ಲಿ ಎಲ್ಲರೂ ಕೂತಿರ್ತಾರೆ. ಆತನ ಮೇಲೆ ಮಾತ್ರ ಆ ಕಿರಣಗಳು ಬೀಳುತ್ತೆ, ಅಂದ್ರೆ ಬೆಳಕು ಹಾಯುತ್ತೆ.
ಆ ಆತ ಕೂತಂತ ಒಂದು ಚೇರಲ್ಲಿ ಅವನು ಗಿಟಾರ್ ಇಟ್ಕೊಂಡು ಆ ಚೇರಲ್ಲಿ ಕುತ್ಕೊಂತಾನೆ. ಕುತ್ಕೊಂಡಾಗ ಆತ music ಅನ್ನ ನುಡಿಸ್ತಾನೆ. ಆಗ್ಲೂ ಕೂಡ ಜನರಿಗೆ ಒಂದು ರೀತಿ ಒಂದು ಸಂಶಯನೇ, ಇವನೇನಾ, ಯಾಕಂದ್ರೆ music ಯಾರು ಬೇಕಾದ್ರೂ ನುಡಿಸ್ಬೋದಲ್ವಾ, ಸೊ ಗಿಟಾರ್ನ ಯಾರು ಬೇಕಾದ್ರೂ ಪ್ಲೇ ಮಾಡ್ಬೋದು ಅಂತೇಳಿ ಜನರು ತಿನ್ಕೊ ತಿಳ್ಕೊಂತಾ ಇರ್ತಾರೆ. ಆಗ ಆ ಈತ ಏನ್ ಮಾಡ್ತಾನೆ, ನಾನೇನೆಂದೆ ಆ ಕೋಲ್ಡ್ ಫ್ಯಾಕ್ಟ್ ಅಂತ ಒಂದು ಆಲ್ಬಮ್ ಹೇಳಿದ್ನಲ್ಲ, ಆ ಒಂದು ಕೋಲ್ಡ್ ಫ್ಯಾಕ್ಟ್ ನಲ್ಲಿ ಬರುವಂತ ಒಂದು ಹಾಡು ಶುಗರ್ ಮ್ಯಾನ್ ಅಂತ ಹೇಳಿ. ಆಗ ಫಸ್ಟ್ ಪಲ್ಲವಿನ ಹಾಡ್ತಾನೆ, ಆ ಒಂದು ಹಾಡಿನ ಒಂದು ಪಲ್ಲವಿನ ಸ್ಟಾರ್ಟ್ ಮಾಡ್ತಾನೆ. ಶುಗರ್ ಮ್ಯಾನ್ ಅಂತ ಹೇಳಿದ ತಕ್ಷಣ ಫುಲ್ಲು ಅಲ್ಲಿರುವಂತಹ ಜನರು ಕಿಕ್ಕಿರಿದು ಅವರಿಗೆ ವಾಪಸ್ ಬಂದಿಯಾನೆ ಇವನು ಅಂತ ಹೇಳಿ ಒಂದ್ ರೀತಿ ಒಂದ್ ಒಂದ್ ರೀತಿ ನಾವ್ ಹೇಳ್ದಂಗೆ ಪುನರ್ಜನ್ಮ ತರನೇ ಅವರಿಗೆ ಭಾವನೆ ಮೂಡುತ್ತೆ. ಬಂದ್ಬಿಟ್ಟ ನಮ್ಮ ಸಂಗೀತಗಾರ ಅಂತ ಹೇಳಿ ಫುಲ್ಲು ಖುಷಿ ಆಗ್ಬಿಡ್ತಾರೆ. ಒಂದ್ ರೀತಿ ಸಂಭ್ರಮಾಚರಣೆ ಆಗತ್ತೆ ಅಲ್ಲಿ. ಆ ಅಷ್ಟು ಕಾನ್ಸರ್ಟ್ ಇಂದು ಸಹ ವಿಡಿಯೋ ಕ್ಲಿಪ್ಪಿಂಗ್ಸ್ ಏನಿದೆ ಅದನ್ನೆಲ್ಲದನ್ನೂ ಸಹ ಈ ಸಾಕ್ಷ್ಯಚಿತ್ರದಲ್ಲಿ ಅದನ್ನ ತೋರಿಸಿದ್ದಾರೆ. ನೋಡುಗರೆಲ್ಲರಿಗೂ ಸಹ ಒಂಥರ ಮೈ ನವಿರೇ ಇರುತ್ತೆ ಅಂತ ಹೇಳ್ತಾರಲ್ವ, ಒಂಥರ ಗೂಸ್ ಬಂಪ್ಸ್ ಮೂಮೆಂಟ್ ಅಂತ ಕರೀತಾರಲ್ಲ, ಆ ತರ ಆ ಒಂದು ವೇದಿಕೆಯಲ್ಲಿ ಆತ ಹಾಡೋದನ್ನ ಕೇಳಿದ ತಕ್ಷಣ ಎಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ, ಒಂಥರ ದಿಗ್ಭ್ರಮೆ ಆಗುತ್ತೆ. ತದನಂತರ ಎಲ್ಲರೂ ಆತನ ಹತ್ರ ಹೋಗಿ ಆಟೋಗ್ರಾಫ್ ತಗೊಳ್ಳೋದಾಗಿರ್ಬೋದು, ಫೋಟೋನ ತಗೊಳ್ಳೋದಾಗಿರ್ಬೋದು ಆಗುತ್ತೆ. ಆತ ಈಗಲೂ ಸಹ ಪ್ರಯಾಣವನ್ನ ಮಾಡ್ತಾ ಇದ್ದಾನೆ, ಹಲವಾರು ಕಡೆ ಹೋಗಿ ಕಾನ್ಸರ್ಟ್ಸ್ ನೆಲ್ಲ ಮಾಡ್ತಾ ಇದ್ದಾನೆ, ಈಗ ಆಕ್ಟಿವ್ ಆಗಿದ್ದಾನೆ. ಆತನ ಮಗಳು ಬಂದ್ಬಿಟ್ಟು ಹಲವಾರು ಈ ಕಾರ್ಯಕ್ರಮಗಳನ್ನೆಲ್ಲ ಆಯೋಜಕರ ಜೊತೆಗೆಲ್ಲ ಮಾತಾಡ್ಕೊಂಡು ಆತನನ್ನು ಕರ್ಕೊಂಡು ಹೋಗಿ ಈ ಸಂಗೀತ ಕಾರ್ಯಕ್ರಮಗಳಲ್ಲೆಲ್ಲ ಭಾಗವಹಿಸೋಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ. ಇದು ಈ ಒಂದು ಸಾಕ್ಷ್ಯಚಿತ್ರದ ಸರ್ಚಿಂಗ್ ಫಾರ್ ಶುಗರ್ ಮ್ಯಾನ್ ಅನ್ನುವಂಥ ಸಾಕ್ಷ್ಯಚಿತ್ರದ ಒಂದು ಸಾರ ಅಂತ ಹೇಳ್ಬೋದು, ಒಂದು ಸಮರಿ ಅಂತ ಹೇಳ್ಬೋದು. ಇದನ್ನ ನೀವು ಬಿಡುವಿನ ಸಮಯದಲ್ಲಿ ಒಂದು ಚಲನಚಿತ್ರನ ನೋಡಿ ಬಹಳ ಒಂದು ಸಂಗೀತದಲ್ಲಿ ಆಸಕ್ತಿ ಇರೋರಿಗೆ, ಮುಖ್ಯವಾಗಿ ಸಾಕ್ಷ್ಯಚಿತ್ರ ಹೇಗೆ ಮಾಡಬೇಕು ಅನ್ನುವಂತಹ ಒಂದು ಚಿಂತನೆಯಲ್ಲಿ ತೊಡಗಿಸ್ಕೊಂಡವರಿಗೆ, ಹೇಗೆ ಒಂದು ರೀತಿ ಹೊಸದಾಗಿ ಒಂದು ಕಥೆನ ರೂಪಿಸಬೇಕು ಅನ್ನೋರಿಗೆ, ಅಥವಾ ನಿಜವಾಗ್ಲೂ ನಡೆದಂತ ಒಂದು ಘಟನೆ ಬಗ್ಗೆ ಮಾಹಿತಿ ಕಲೆ ಹಾಕಬೇಕು ಅನ್ನೋಂಥ ಆಸೆ ಇರೋರು, ಹಾಗೆ ಈ ರೀತಿ ಒಂದು ಒಂದು ಕಥೆನ ಹೇಗೆ ತಗೊಂಡು ಬರಬೇಕು, ಜನರಿಗೆ ಹೇಗೆ ಅದನ್ನ ನೀಡಬೇಕು ಅನ್ನುವಂಥ ವಿಷಯ ಆಗಿರ್ಲಿ, ಒಬ್ಬ visualcommunication ಸ್ಟೂಡೆಂಟ್ ಆಗಿರ್ಬೋದು ನೀವು, ನೀವೆಲ್ಲರೂ ಒಂದು ರೀತಿ filmmaking ಅಂದ್ರೆ ಏನು, ಯಾವ ರೀತಿ ಫಿಲ್ಮ್ ಅನ್ನ ಮಾಡ್ಬೋದು ಅನ್ನೋದನ್ನ ಈ ಒಂದು ಸಾಕ್ಷ್ಯಚಿತ್ರದ ಮೂಲಕ ನೀವು ಅದನ್ನ ರೆಫರೆನ್ಸ್ ಆಗಿ ನೀವು ತಗೊಂಡು ಮಾಡ್ಬೋದು ಅನ್ನೋದನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಈ ಸಂಚಿಕೆಯ ಒಂದು ವಿಶೇಷವಾದಂತಹ ಒಂದು ಟೈಟಲ್ ಏನಂದ್ರೆ ಈ ಪುನರ್ಜನ್ಮ ಅಥವಾ ರೀಇನ್ಕಾರ್ನೇಷನ್. ಹೇಗೆ ಒಬ್ಬ ಇಲ್ಲದಂತಹ ಒಬ್ಬ ವ್ಯಕ್ತಿನ ಸಡನ್ ಆಗಿ ಕರ್ಕೊಂಬಂದ ಆತ ಇದಾನೆ ಅಂತ ಹೇಳಿದಾಗ ನಮಗೆ ಹೇಗೆ ಒಂದು ಅಚ್ಚರಿ ಮೂಡುತ್ತೋ ಆ ರೀತಿಯಾದಂತಹ ಒಂದು ಕಥೆಯನ್ನ ಒಳಗೊಂಡಂತಹ ಚಲನಚಿತ್ರವಾದಂತಹ ಸರ್ಚಿಂಗ್ ಫಾರ್ ಶುಗರ್ ಮ್ಯಾನ್ ಅನ್ನುವಂತಹ documentary ಯ ಒಂದು ಸಮರಿ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳಿಗೆ ನಿಮ್ಮ sandesh.